ಆತ್ಮೀಯ ವೀಕ್ಷಕರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಈ ದಿನ ನಾನು ಈ ಶಾರ್ಟ್ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆ ನೆಲೆಗಳು ಅದ್ರ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಂದು ಅಖಂಡ ಭಾರತವಾಗಿತ್ತು. ಪ್ರಾಚೀನ ಭಾರತದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಒಂದೇ ಆಗಿತ್ತು. ಇದರ ಸ್ಥಳಗಳು ಅಂದರೆ ನೆಲೆಗಳು, ಸಿಂಧೂ ನಾಗರಿಕತೆ ನೆಲೆಗಳು ಯಾವ್ಯಾವಪ್ಪ ಅಂದರೆ ಭಾರತದಲ್ಲಿರುವಂತಹವು ರೋಪಾರ್, ಆಲಂಗೀರ್ಪುರ್, ಬನವಾಲಿ, ಕಾಲಿಬಂಗನ್, ದೊಲ್ವೀರ, ಲೋಥಾಲ್, ನಾಗೇಶ್ವರ್ ಮತ್ತು ರಂಗ್ಪುರ್ ಅಂತ. ಅದೇ ರೀತಿ ಇಂದು ಪಾಕಿಸ್ತಾನದಲ್ಲಿರುವಂಥ ಪ್ರದೇಶಗಳು ಯಾವಪ್ಪ ಅಂದರೆ ಮೆಹೆಂಜದಾರೋ, ಹರಪ್ಪ, ಕೋಟ್ ಡಿಜಿ ಹಾಗೂ ಚಾನೋದಾರು. ಅಂದು ಇದ್ದಂಥ ಹರಪ್ಪ ಮತ್ತು ಮೆಹೆಂಜದಾರೋ ಪ್ರಪಂಚದಾದ್ಯಂತ ಬಹಳ ಪ್ರಸಿದ್ಧವಾದ ನಗರ ಯೋಜನೆಯನ್ನು ಇದ್ದಂಥ ಭಾಗಗಳು.